ಸಂದರ್ಭಕ್ಕೆ ತಕ್ಕ ಹಾಗೆ. ವಿಧೇಯತೆಯ ಪ್ರತಿಮೂರ್ತಿ ನಾಯಿ. ವಿಧೇಯತೆಯ ಪ್ರತಿಮೂರ್ತಿ ನಾಯಿ, ಬೆಕ್ಕಲ್ಲ. ನಾಯಿಗೆ ಹೊಡೆದು ನೋಡಿ, ಕುಯಿ ಕುಯಿ ರಾಗ ಹಾಡುತ್ತಾ ಪಾದ ನೆಕ್ಕುತ್ತದೆ, ಇಲ್ಲವೇ ಪರಾರಿಯಾಗುತ್ತದೆ ಬಾಲ ಮಡಚಿ. ಬೆಕ್ಕು ಹಾಗಲ್ಲ, ಬೆಕ್ಕು ಹಾಗಲ್ಲ, ಮಹಾಸ್ವಾಭಿಮಾನಿ. ಅದಕ್ಕೂ ಒಮ್ಮೆ ಹೊಡೆದು ನೋಡಿ, ಹಿಂದಿರುಗಿ ಕೆಕ್ಕರಿಸಿ ನೋಡಿ, ಮ್ಯಾವ್ ಎಂದು ಕರ್ಕಶ ಸ್ವರ ಹೊರಡಿಸಿ ರೋಮ ನಿಗುರಿಸಿ ಗುರುಗುಟ್ಟುತ್ತದೆ. ಕೆಲವೊಮ್ಮೆ ಹಾರಿ ಪರಚುತ್ತದೆ, ದಯೆ ದಾಕ್ಷಿಣ್ಯ ಏನೂ ಇರದೆ. ಈ ಮನುಷ್ಯ ಮಾತ್ರ ಈ ಮನುಷ್ಯ ಮಾತ್ರ ಆ ಇಬ್ಬರ ಹಾಗೂ ಇರದೆ ಆ ಎರಡೂ ಗುಣಗಳನ್ನು ಮೈಗೂಡಿಸಿಕೊಂಡಿದ್ದಾನೆ. ಸೋಲಿನ ಸಮಯ ನಾಯಿಯಂತೆ, ಸೋಲಿನ ಸಮಯ ನಾಯಿಯಂತೆ, ಗೆಲುವಿನ ಸಮಯ ಬೆಕ್ಕಿನಂತೆ ಬದಲಾಗುತ್ತಾ ಬದಲಾಗುತ್ತಾ ಸಂದರ್ಭಕ್ಕೆ ತಕ್ಕ ಹಾಗೆ.